ಅವರು ಎಫ್ I R ಎಲ್ಲ ಆಗಿದೆ, ಪಂಚಾಯತ್ ಮೆಂಬರ್ ಮೇಲೆ ಎಫ್ I R ಎಲ್ಲ ಆಗಿದೆ. ಆ, ನಮಗೀಗ ಅದನ್ನು ಅವರೊಟ್ಟಿಗೆ ಎಫ್ I R ಆದ ಮೇಲೆ ಅವರು ಏನು ಮಾಡ್ತಾರೆ? ಈಗ ಜನಸಾಮಾನ್ಯ ಮೇಲೆ ಎಫ್ I R ಆದ್ರೆ ಅವರನ್ನು ಒಂದು ಜೈಲಿಗೆ ಹಾಕ್ತಾರೆ, ಅಲ್ಲ ಏನಾದ್ರೂ ಬೇಕು. ಒಂದು ಉಪಾಧ್ಯಕ್ಷರು ಒಂದು ಪಂಚಾಯತಿನಲ್ಲಿ ನಿಮಗೂ ಸಂಬಂಧ, ಪಂಚಾಯತ್ನಲ್ಲಿ ಎಲ್ಲ ವಸ್ತುಗಳನ್ನು ಒಂದು ಮನೆಯಲ್ಲಿ ಇಟ್ಟುಕೊಳ್ಬಾರ್ದು, ಇಟ್ಟುಕೊಳ್ಳಿದ್ರೆ ಎಫ್ I R ಆದ ಮೇಲೆ ಅವರನ್ನು ಒಂದು ಬಂಧನ ಅಥವಾ ಏನಾದರೂ ಒಂದು ಪರಿಹಾರ ಮಾಡದಿದ್ರೆ ಇದು ಇನ್ನೂ ಕಳ್ಳತನಕ್ಕೆ ಅಲ್ಲಿ ನಾಂದಿ ಆಗ್ತದೆ. ಊರಿನವರು ಎದ್ದಿದ್ದಾರೆ, ನಮಗೆ ಪೊಲೀಸ್ ಇಲಾಖೆ ಈಗ ಬರಬೇಕು ಅಂತ ನಾನು ಒತ್ತಾಯ ಮಾಡುದು.
ಇದು ಗ್ರಾಮ ಪಂಚಾಯತಿ ಒಂದು ಅನುಮಾನ ಅವಮಾನ ಹೇಳಿದ್ರೆ ಈ ಇಷ್ಟ ನಮ್ಮ ಸುಳ್ಯ ತಾಲೂಕಿನ ಇಂತಹ ಗ್ರಾಮ ಪಂಚಾಯತ್ ಅವ್ಯವಹಾರ ಭ್ರಷ್ಟಾಚಾರ ಆಗಲಿಲ್ಲ. ಜನಗಳು ಎದ್ದು ನಿಂತಿದ್ದಾರೆ. ಜನಗಳು ಎದ್ದಿರುವಾಗ ಅದರಲ್ಲಿ P D O full failure.
ನಮಗೆ ಬರಬೇಕು ಈ B D S I ಬರಬೇಕು.
ಅದನ್ನು ಆಡಳಿತ ಮಂಡಳಿಯಲ್ಲಿ ಅದನ್ನು ಪರಿಹರಿಸಬೇಕಿತ್ತು.
ಸರ್ಕಲ್
ಅಷ್ಟು ಅಷ್ಟು ದೊಡ್ಡದಾಗಿ ಅದನ್ನು ಪೇಪರ್ ಬರೋ ಹಾಗೆ
ಎಸ್ ಐಗೆ ಗೊತ್ತಿಲ್ಲ ಸರ್.
ಅಲ್ಲ, ಸರ್ಕಲ್
ಜ- ಸಮಾಜ ಸಾಮಾಜಿಕ ಜಾಲತಾಣ ಬರೋ ಹಾಗೆ ನೋಡೋದು ಯಾರು ಎ- ಎ- ಎರಡು ಸದಸ್ಯರು ರಾಜೀನಾಮೆ ಕೊಟ್ಟಿದ್ದಾರೆ.
ಈಗ ಭ್ರಷ್ಟಾಚಾರ ಮಾಡಿದವರು ಯಾರು? ಈಗ ಅವರೇ ಭ್ರಷ್ಟಾಚಾರ ಮಾಡಿದ ಯಾರು? ಈಗ ನೀವು ನೀವು ಹೇಳು.
ವಿಡಿಯೋ ವಿಡಿಯೋ ನನಗೆ ಗೊತ್ತಿಲ್ಲ ಅಂತ ಹೇಳಿ ಅದು ಸಿ ಸಿ ಕ್ಯಾಮರಾ ಕನೆಕ್ಟ್ ಮಾಡಿದ್ದಾರೆ
ಅಲ್ಲಿ
ಹೇಳ್ತೀನಿ
ಫೋನಲ್ಲಿ.
ಭ್ರಷ್ಟಾಚಾರ ಮಾಡಿದವರು ಯಾರು? ಪಿ ಡಿ ಒ.
ಭ್ರಷ್ಟಾಚಾರ ಮಾಡಿದವರು ಯಾರು ಅಂತ ಬರ್ಬೇಕಾದ್ರೆ ತಾಲೂಕು ಪಂಚಾಯತ್ ಬರಬೇಕು.
ಅಲ್ಲ ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಅಲ್ಲ, ನಾನು ಅದ್ರ ಬಗ್ಗೆ ಹೇಳ್ತೀನಿ ಮಾಹಿತಿ. ನೀವು ಅದ್ರ ಬಗ್ಗೆ ಇದು ಮಾಡಿ. ಈಗ ಕೊಲ್ಲಮೊಗ್ರು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಜಿಲ್ಲಾ ಪಂಚಾಯತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಲೈಬ್ರರಿಗೆ ಅನುದಾನ ಕಾದಿರಿಸಿ ಲೈಬ್ರರಿಗೆ ಅವರೇ ಖರೀದಿ ಮಾಡಿ ಸಾಮಗ್ರಿನ ಒಂದು ಸಮಯನ ಆ ವ್ಯಾಪ್ತಿಗೆ ಬರುವಂಥದ್ದು ವೆಹಿಕಲ್ ಮಾಡಿ ಅವರು ಗ್ರಾಮ ಪಂಚಾಯತ್ಗೆ ಕಳಿಸ್ಕೊಟ್ಟಿದ್ದಾರೆ. ಕಳಿಸ್ಕೊಟ್ಟಂತ ಸಂದರ್ಭದಲ್ಲಿ ಇವರು ರಾತ್ರಿ ಏಳು ಗಂಟೆ ಎಂಟು ಗಂಟೆ ಆಯ್ತು ಅಂತ ಹೇಳ್ತಾರೆ. ರಾತ್ರಿ ಅಲ್ಲಿಂದ ಕಳ್ಸೋ ಬರುವಾಗ ಅಂದ್ರೆ ಆಂಧ್ರ ಗುತ್ತಿಗೆ ಕೊಟ್ಟು ಆಂಧ್ರವಿನಲ್ಲಿ ಬರುವಾಗ ಒಂದು ಪಂಚಾಯತಿನಲ್ಲಿ ಯಾರು ಇಲ್ಲದ ಕಾರಣ ಐದು ಗಂಟೆ ಏಳು ಗಂಟೆ ಆದ್ಮೇಲೆ ಯಾರು ಇಲ್ಲದ ಕಾರಣದಿಂದ ಅಲ್ಲಿಗೆ ಒಂದು ಎಂಟು ಏಳುವರೆ ಎಂಟು ಗಂಟೆ ಬಂದ್ಮೇಲೆ ಇವನು ಸಿಬ್ಬಂದಿ ಬಿಲ್ ಕಲೆಕ್ಟ್ ಆಗಿದ್ದಾನೋ ಅವನು ಇಳಿಸ್ಕೊಂಡಿದ್ದಾನೆ. ಇಳಿಸ್ಕೊಂಡ್ರೆ ಸಂಬಂಧಪಟ್ಟಂಗೆ ಮತ್ತೆ ಕೆಲವೊಂದು ಐಟಮ್ಗಳು ನಾಲ್ಕೈದು ಐಟಮ್ಗಳನ್ನು ಅವ್ರು ಮನೆಯಲ್ಲಿ ನಿಲ್ಲಿಸಿದ್ದಾನೆ ಅಂತ ಕಂಪ್ಲೇಂಟ್ ಇಳಿಸ್ಕೊಂಡಿದ್ದಾನೆ ಅಂತ. ಮತ್ತೆ ಪಿ ಡಿ ಅವರು ಸಾಮಗ್ರಿನಲ್ಲಿ ಇಳಿಸಿದ್ದಾನೆ ಅಂತ ಗೊತ್ತಾದ್ಮೇಲೆ ಇಮಿಡಿಯೇಟ್ ಆಗಿ ಇಲ್ಲಿ ಪಂಚಾಯತ್ ಜಿಲ್ಲಾ ಪಂಚಾಯತಿಂದ ಸಾಮಗ್ರಿಗಳು ಲೈಬ್ರರಿ ತಲುಪಿದೆಯೋ ಇಲ್ವೋ ಸಂಬಂಧಪಟ್ಟಂಗೆ ಸರ್ಟಿಫಿಕೇಶನ್ ಪಿ ಡಿ ಅವರು ಕೇಳಿದಾಗ ಅಲ್ಲಿ ಸಾಮಗ್ರಿಗಳು ಸಂಖ್ಯೆ ಎಷ್ಟಿದೆ ಅಂತ ಪರಿಶೀಲನೆ ಮಾಡಿದಾಗ ಒಂದ್ ಎರಡು ಮೂರು ಕಡೆ ಇಮಿಡಿಯೇಟ್ ಆಗಿ ಕೇಸ್ ವರ್ಕರ್ ಕೇಳಿದ್ದಾರೆ. ಯಾರು ಅವರ ಆ ಟೈಮ್ನಾಗ ಇದ್ದವರು ಅವರು ಕೇಳಿದಾಗ ಮತ್ತೆ ಸ್ವಚ್ಛವಾಹಿನಿ ಗಾಡಿಯಲ್ಲಿ ಹೋಗ್ಬಿಟ್ಟು ಅವ್ನು ನೋಟಿಸ್ ಕೊಟ್ಟಿದ್ದ ಎಲ್ಲಿ ಹೋಗಿತ್ತು ಅಂತ ಕೇಳಿದಾಗ ಅವನು ಸ್ವಚ್ಛವಾಹಿನಿಯಲ್ಲಿ ಗಾಡಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ದ ಇಳಿಸಿದ್ದ.
ಇದು ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ಆದಂತ ಘಟನೆ. ಅನುದಾನ ಈಗ ಇಳಿಸಿದ್ದಾದ್ಮೇಲೆ ಪಂಚಾಯತಿನಲ್ಲಿ ಸಂಬಂಧಪಟ್ಟಿದ್ದು ಏನ್ ಮಾಡಿದ್ದಾರೆ ಮೆಂಬರ್ಸ್ಗಳು ಮತ್ತೆ ಅದು ಅವ್ರು ತಗೊಂಡೋಗಿ ಸಂಬಂಧಪಟ್ಟಾಗ ಮೂರು ಮೂರು ತಿಂಗಳು ಅವನ್ನ ರಜದ ಮೇಲೆ ಪರ್ಮನೆಂಟ್ ರಜದ ಮೇಲೆ ಹೋಗ್ಬೇಕು ಅಂತ ಇದ್ರು. ರಜದ ಮೇಲೆ ಅವ್ರು ಹೋಗಿದ್ದಾರೆ. ರಜದ ಮೇಲೆ ಹೋದ್ಮೇಲೆ ಮತ್ತೆ ಅವ್ರು ರಿಪೋರ್ಟ್ ಮಾಡ್ಕೊಂಡು ಹೋದಾಗ ಅಲ್ಲಿ ಸ್ವಲ್ಪ ಕ್ಲಾಶ್ ಮಾಡಿದ್ರು. ಅಂದ್ರೆ ಅವ್ರು ಬರೋದು ಬೇಡ ಅಂತ ಅನ್ನೋದು. ಗ್ರಾಮ ಸಭೆಯಲ್ಲಿ ಏನ್ ಮಾಡಿದ್ರೆ ಸಿಬ್ಬಂದಿ ಅವ್ರು ಬೇಡ ಅಂತ ಹೇಳ್ಬಿಟ್ಟು ಗ್ರಾಮ ಸಭೆಯಲ್ಲಿ ತೀರ್ಮಾನ ಮಾಡ್ತಾರೆ. ಇದು ಅಡ್ಮಿನಿಸ್ಟ್ರೇಷನ್ ವಿಚಾರ ಆಗಿರೋದ್ರಿಂದ ಮತ್ತೆ ಈ ಬಗ್ಗೆ ಸಿ ಒ ಗಮನಕ್ಕೂ ಹೇಳಿದ್ವಿ, ಈ ತರ ಈ ತರ ನಡೆದಿದೆ ಅಂತ. ಈಗ ಅವರ ಕೆಲಸದಿಂದ ವಜಾ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನಡವಳಿಕೆ ಮಾಡಿದ್ರು. ಕೆಲಸದಿಂದ ವಜಾ ಮಾಡಕ್ಕೆ ಸಂಬಂಧಪಟ್ಟಿದ್ದು ಡೈರೆಕ್ಟ್ ಆಗಿ ಒಬ್ಬ ಸಿಬ್ಬಂದಿನ ವಜಾ ಮಾಡಕ್ಕೆ ಬರೋದಿಲ್ಲ. ಅದು ಗೈಡ್ಲೈನ್ಸ್ ಪ್ರಕಾರನೇ ಅವನಿಗೆ ಶೋಕಾಸ್ ಇಶ್ಯೂ ಮಾಡಬೇಕು, ಕಾರಣಕ್ಕೆ ನೋಟಿಸ್ಗೆ ಉತ್ತರ ತಗೋಬೇಕು, ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಗೆ ವಿಚಾರಣೆ ಮಾಡಿ ತಪ್ಪಿತಸ್ಥ ಆಗಿದ್ದಂತ ಅವನಿಗೆ ಪನಿಷ್ಮೆಂಟ್ ಕೊಡುವಂತ ವ್ಯವಸ್ಥೆ ಇರ್ತದೆ. ಸೊ ಅದನ್ನ ವಜಾಗೊಳಿಸಿದ ಸಂಬಂಧಪಟ್ಟಂಗೆ ಅಪೀಲ್ ಮಾಡುವಂಥದ್ದು ಯಾರಿಗಿರ್ತದೆ? ಸಿ ಒ ಸಿ ಒ ಅಪೀಲ್ ಮಾಡ್ಕೊಂಡಿದ್ದಾರೆ. ಸಿ ಒ ಅಪೀಲ್ ಮಾಡಿದಾಗ ಅದು ವಿಚಾರಣೆ ಸಿ ಒ ಮಾಡ್ತಾರೆ. ನನ್ನ ಹತ್ರ ಬರುವಂಥದ್ದು ಏನಪ್ಪಾ ಅಂತಂತಂದ್ರೆ ನೂರ ಹದಿಮೂರನೇ ಸೆಕ್ಷನ್ ಓನ್ಲಿ ಅವ್ನಿಗೆ ಏನಾದ್ರು ಫೈನ್ ಹಾಕಿದ್ರೆ, ಒಂದು ವೇಳೆ ಅವನಿಗೆ ದಂಡನೆ ಹಾಕಿದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ನನ್ನ ಕೋರ್ಟ್ನಲ್ಲಿ ವಿಚಾರಣೆ ಮಾಡಕ್ಕೆ ಅವಕಾಶ ಇರುತ್ತೆ. ಇದು ಕೆಲಸದಿಂದ ತೆಗೆದಿರೋ ವಿಚಾರ ಬಂದಾಗ ಸಿ ಒಗೆ ಅಪೀಲ್ ಮಾಡ್ಕೊಂಡ್ರೆ ಸಿ ಅವರು ಅಪೀಲ್ ಒಂದು ಅವ್ರಿಗೊಂದು ಕರೆಸಿ ಮಾತಾಡಿ ಅವನಿಗೆ ತಪ್ಪಿತಸ್ಥ ಅಂತ ಆಗಿತ್ತು ಅಂತಂದ್ರೆ ಅವನಿಗೆ ಎನ್ಕ್ವೈರಿ ಮಾಡಿ ಪನಿಷ್ಮೆಂಟ್ ಕೊಡಕ್ಕೆ ವ್ಯವಸ್ಥೆ ಆಗುತ್ತೆ ಒಂದು. ಎರಡನೇದು ಸಂಬಂಧಪಟ್ಟಂತ ದಾಖಲಾತಿಗಳೆಲ್ಲ ವರದಿ ನಾನು ಕಳಿಸಿದ್ದೀನಿ, ಸಿ ಒ ಮೇಲೂ ಕಳಿಸಿದ್ದೀನಿ, ಸಿ ಒ ಗೊತ್ತಿದೆ, ಎಲ್ಲ ಗೊತ್ತಿದೆ. ಇಲ್ಲಿ ಅವ್ರು ಹೇಳೋದೇನಂತಂದ್ರೆ ಸಿಬ್ಬಂದಿ ಜೊತೆಗೆ ಕಾನೂನು ರೀತಿಯಲ್ಲಿ ತಗೊಳೋದು ಒಂದ್ ಕಡೆ ಅದೋಯ್ತು ಅಂತಂದ್ರೆ, ಎರಡನೇದು ಅಲ್ಲಿ ಸಿಬ್ಬಂದಿ ಮೆಂಬರ್ಸ್ ಸಂಬಂಧಪಟ್ಟಂಗೆ ಸ್ವಲ್ಪ ಸಿ ಸಿ ಕ್ಯಾಮ್ರಾ ಹಾಗೆ ಹೀಗೆ ಅಂತ ಅಂದ್ರೆ ಅದು ಆ, ನಾನು ಪಂಚಾಯತಿನಲ್ಲಿ ಸಂಬಂಧಪಟ್ಟಂಗೆ ಒಂದು ಎನ್ಕ್ವೈರಿ ಕಮಿಟಿ ಮಾಡಿದ್ದೀನಿ ತಾಲೂಕು ಪಂಚಾಯತಿ. ಒಂದು ಆ, ನಮ್ಮ ಮುತ್ಲಜೆ ಅವರ ಒಂದು ಅಧ್ಯಕ್ಷತೆಯಲ್ಲಿ ಎರಡು ಅಸಿಸ್ಟೆಂಟ್ ಡೈರೆಕ್ಟರ್ ಒಬ್ಬರು ಸಿಬ್ಬಂದಿನ ನೇಮಕ ಮಾಡಿ ತನಿಖೆ ಮಾಡಿ ಕಳಿಸಿದ್ದೀನಿ. ಅದು ಸಿ ಒ ಕಳಿಸಿದ್ದೀನಿ. ಬಟ್ ಅದು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಎನ್ಕ್ವೈರಿ ಸಿ ಒ ಎನ್ಕ್ವೈರಿ ಆದ್ಮೇಲೆ ಅವ್ನು ತಪ್ಪಿತಸ್ಥ ಅಂತಂದ್ರೆ ಅವನಿಗೆ ಕ್ರಮ ತಗೊಳ್ಳಿಕ್ಕೆ ಅದು ಅಡ್ಮಿನಿಸ್ಟ್ರೇಷನ್ ಇದೆ, ನಾವು ಅದಕ್ಕೆ ಮಾತಾಡೋಕ್ಕಿಲ್ಲ. ಅಡ್ಮಿನಿಸ್ಟ್ರೇಷನ್ ಹೇಗೆ ಡೈರೆಕ್ಷನ್ ಕೊಡ್ತಾರೋ ಹಾಗೆ ಮಾಡಬೇಕು, ಇಷ್ಟಿರೋದು.
ಅಲ್ಲಿ ಉಪಾಧ್ಯಕ್ಷರ
ಅವರು ಹೋಗಿ ಡೈರೆಕ್ಟ್ ಕಂಪ್ಲೇಂಟ್ ಕೊಟ್ಟು ನಮ್ಗೆ ಇನ್ನೂ ಮಾಹಿತಿ ಇಲ್ಲ.
ಅಲ್ಲಿ ಸಮಸ್ಯೆ ಬಂದದ್ದು ಸರ್, ನೌಕರನ್ನು ವಜಾ ಮಾಡಿದ್ದಾರೆ. ವಜಾ ಮಾಡಿದ ಪುನಃ ತಗೊಂಡ ತಗೊಂಡ ಮೇಲೆ ಆ ಸಮಸ್ಯೆ ಬಂದದ್ದು. ಆಡಳಿತ ಮಂಡಳಿಗೆ ಪವರ್ ಉಂಟು, ಅಮಾನತು ಮಾಡ್ಬೋದು. ಅಮಾನತು ಮಾಡಿ ಅದೇ ಪಂಚಾಯತಿಯಲ್ಲಿ ತಗೊಂಡಾಗಲಿ ಪುತ್ತೂರು ಪಂಚಾಯತಲ್ಲಿ ಕಾರ್ಯದರ್ಶಿ ಅಮಾನತಾದ್ರೆ ಅವರನ್ನು ನೀವು ಹಾಕುದಿಲ್ಲ ನೆಕ್ಸ್ಟ್ ಅವರದ್ದು ಪುತ್ತೂರು ತಾಲೂಕಿನಲ್ಲಿ ಈ ಸಮಸ್ಯೆ ಬಂದದ್ದು ಇಲ್ಲಿ.
ಇಲ್ಲ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಇಲ್ಲ ಇಲ್ಲ ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ನೂರ ಹದಿಮೂರನೇ ಸೆಕ್ಷನ್ ಪ್ರಕಾರ ಕರ್ನಾಟಕ ಪಂಚಾಯತ್ ಅಧಿನಿಯಮ ಏನ್ ಹೇಳ್ತದಂದ್ರೆ ಪಂಚಾಯತಿನಲ್ಲಿ ಎನ್ಕ್ವೈರಿ ಮಾಡ್ಬೋದು, ವಜಾ ಮಾಡ್ಬೋದು, ಇದು ಕೊಡ್ಬೇಕು. ಅದಕ್ಕೆ ಸಕಾಲ ಕಾರಣ ಕೊಡ್ಬೇಕು.
ಕಾರಣ ಕೊಟ್ಟಿದ್ದಾರೆ, ಎನ್ಕ್ವೈರಿ ಮಾಡ್ದಂಗೆ ಏನು ಕೊಡ್ದಂಗೆ ಡೈರೆಕ್ಟ್ ಆಗಿ ಕೊಡೋದಿಲ್ಲ. ಈಗ ಅವ್ರು ವಜಾ ಮಾಡಿದ್ದೀನಿ ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅವನು ಕೆಲಸಕ್ಕೂ ಹೋಗ್ತಾ ಇಲ್ಲ. ಈಗ ಅವನು ವಜಾ ಮಾಡಿದ್ದ ಆಧಾರದ ಮೇಲೆ ಅವ್ನು ಅಪೀಲ್ಗೆ ಹೋಗಿದ್ದಾರೆ. ಅಲ್ಲಿ ಸಿ ಒ ಡೈರೆಕ್ಷನ್ ಏನ್ ಕೊಡ್ತಾರೋ ಅದನ್ನೇ ತನಿಖೆ ಆಗ್ತದೆ ಅಷ್ಟೇ.
ಅಲ್ಲ, ನಾನು ಅದನ್ನು ಹೇಳಿದ ಸಂಬಂಧಪಟ್ಟದ್ದು ನೀವು ನಮಗೆ ಇದು ಮಾಡಿದ್ದು. ನಾವು ಉಪಾಧ್ಯಕ್ಷರ ಮೇಲೆ ಎಫ್ ಆರ್ ಆಗಿದೆ. ನಮಗೆ ಪೊಲೀಸ್ ಇಲಾಖೆಯಿಂದ ಈ ಸರ್ಕಲ್ ಇನ್ಸ್ಪೆಕ್ಟರ್ ನಮಗೆ ಈಗ ಬೇಕು.
ಅಲ್ಲ, ಅದು ನಮಗೆ ಅದು ಅವ್ರವ್ರು ನೋಡಿಕೊಳ್ಳಿ, ನಮಗೆ ಅದರ ಬಗ್ಗೆ
ಅದು ಇನ್ನೂ ಬಂದಿಲ್ಲ.
ಅಲ್ಲ, ಅದರ ಬಗ್ಗೆ ಅಲ್ಲ, ಅದು ಪಂಚಾಯತ್ನ
ಅಲ್ಲ, ನಾವು ಅಧಿಕಾರಿಗಳು.
ಇವರಿಗೆ ಯಾಕೆ ಅವರನ್ನು ಬಂಧನ ಮಾಡಲಿಲ್ಲ ಅಂತ ಕೇಳ್ತಾರೆ ಉಪಾಧ್ಯಕ್ಷರು.
ಸ್ವತ್ತು. ಅಲ್ಲಲ್ಲ, ನೀವು ಹೇಳುದು, ನಾನು ಹೇಳಿದ್ದು ಪಂಚಾಯತಿನ ಸ್ವತ್ತು ಸ್ವತ್ತನ್ನು ಅವರು ಕಳ ಮಾಡಿದ್ದು ಈಗ ಯಾರು? ಉಪಾಧ್ಯಕ್ಷರು.
ಉಪಾಧ್ಯಕ್ಷರು ಮಾಡಲಿಲ್ಲ ಪಂಚಾಯತ್.
ಮತ್ತೆ ಎಫ್ ಆರ್ ಯಾರ ಮೇಲೆ ಅದು?
ಅದು ಅಲ್ಲಿ ಮಿಸ್ಗೈಡ್ ಆಗಿರ್ಬೋದು.
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ. ಒಂದು ಇಲ್ಲಿ
ಅಲ್ಲಿದ್ದ ಸ್ಟಾಫ್ ಅನ್ನು ವಜಾ ಮಾಡಿದ್ದಾರೆ. ಈಗ ಇದು ಬಂದಿದೆ ಅಂತ ನಾವು ಅದರ ಬಗ್ಗೆ ಚರ್ಚೆ ಮಾಡಬೇಡ. ನಾವು ಅಭಿವೃದ್ಧಿ ದೃಷ್ಟಿಯಿಂದ ಚರ್ಚೆ ಮಾಡುವ. ಅದು ಅವರವರು ನೋಡಿಕೊಳ್ಳಿ, ಅಧಿಕಾರ ಉಂಟು, ಅವರಿದ್ದಾರೆ, ಕೋರ್ಟ್ ಇದೆ, ಅವರ ಏನು ಅವ್ರಿಗೆ ಯಾರು ಕೇಸ್ ಮಾಡಿದ್ರೆ ಅವರನ್ನು ನೋಡಿಕೊಳ್ಳಿ, ಪೊಲೀಸ್ ಇದೆ, ಅವರಿದ್ದಾರೆ.
ಅಲ್ಲ, ನಮಗೆ ಅಭಿವೃದ್ಧಿ ಈಗ ಪಂಚಾಯತ್ ಅಲ್ಲ ಅಲ್ಲ ಮೇಡಮ್,
ನಾವು ಮುಂದಿನ ಇದರಲ್ಲಿ ಬೇಕಾದ್ರೆ ಅದರ ಬಗ್ಗೆ ಚರ್ಚೆ ಮಾಡುವ.
ಹಾಗಾದ್ರೆ ಈಗ ತಾಲೂಕು ಪಂಚಾಯತ್ ಕಳವಾದ್ರೆ ಅದನ್ನು ಕೋರ್ಟ್ ನೋಡುವುದಾ?
ಅಲ್ಲ, ಒಂದ್ ನಿಮಿಷ ಜಯಪ್ರಕಾಶ್ ಅವರೇ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ತಾಲೂಕು ಪಂಚಾಯತ್ ನೀವು ಇದ್ದಲ್ಲ ನೀವು.
ಎಲ್ಲ ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಇಲ್ಲಿ ಗ್ರಾಮ ಪಂಚಾಯತ್ ಸೊತ್ತಲ್ಲ, ತಾಲೂಕ್ ಪಂಚಾಯತಿ ಸೊತ್ತಲ್ಲ. ಜಿಲ್ಲಾ ಪಂಚಾಯತಿ ಬಂದಂತಂದ್ರೆ ಜಿಲ್ಲಾ ಪಂಚಾಯತಿ ಸಾಮಗ್ರಿಗೆ ಗ್ರಾಮ ಪಂಚಾಯತಿ ಸೊತ್ತು ಸಂಬಂಧಪಟ್ಟ ಹ್ಯಾಂಡ್ ಓವರ್ ತಗೊಳ್ಳುವಾಗ ಈಗಾಗಿದೆ ಅಂತಂದಾಗ ಅದಕ್ಕೆ ಸಂಬಂಧಪಟ್ಟಾಗ ಎನ್ಕ್ವೈರಿ ಆಗ್ತಾ ಇದೆ. ಎನ್ಕ್ವೈರಿ ಅಪೀಲ್ ಮಾಡಬೇಕು ಒಂದು. ಎರಡನೇದೇನಪ್ಪ ಅಂತಂದ್ರೆ, ನೀವ್ ಹೇಳ್ದಂಗೆ ಅದೇ ಬೇರೆ ಸಬ್ಜೆಕ್ಟ್, ಉಪಾಧ್ಯಕ್ಷರ ಮೇಲೆ ಹಾಕಿರೋ ಸಬ್ಜೆಕ್ಟ್ ಬೇರೆ. ಅರ್ಥ ಆಯ್ತಾ? ಉಪಾಧ್ಯಕ್ಷರ ಮೇಲೆ ಹಾಕಿರೋದು ಏನಪ್ಪ ಅಂತಂದ್ರೆ ಸಿ ಸಿ ಕ್ಯಾಮ್ರಾಕ್ಕೆ ಸಂಬಂಧಪಟ್ಟಿದ್ದು ಆ, ಅಳವಡಿಸಿದ್ದಾರೆ, ಮತ್ತೆ ಕೆಲವು ಸಣ್ಣ ಪುಟ್ಟ ಮೆಟೀರಿಯಲ್ಸ್ ಹೋಗಿದೆ ಅಂತ ಅವನು ಪಿ ಡಿ ಅವರು ಡೈರೆಕ್ಟ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ. ಬಟ್ ನನ್ನ ಹತ್ರ ಇನ್ನೂ ಸಹ ವರದಿ ಯಾವುದು ಬಂದಿಲ್ಲ. ಅದು ಬಂದ ಮೇಲೆ ಸಿ ಒ ಗಮನಕ್ಕೆ ಕಳಿಸ್ತೀವಿ.
ಸರಿ, ಮುಂದಿನ ಮೀಟಿಂಗ್ ಅಲ್ಲಿ.
ನೆಕ್ಸ್ಟ್. ಓಕೆ.